ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಈ ಅಮಾವಾಸ್ಯೆಯ ಪ್ರಯುಕ್ತವಾಗಿ ಕೆಲವೊಂದು ನಕಾರಾತ್ಮಕವಾದಂತಹ ಶಕ್ತಿಗಳು ಇದೆ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂತಹ ಕೆಲವೊಂದು ಸೂಚನೆಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ನಾನು ಆಲ್ರೆಡಿ ಒಂದ್ಸರಿ ಮಾಡಿದ್ದೀನಿ, ಆದರೂ ಕೂಡ ಪರ್ಟಿಕ್ಯುಲರ್ ಆಗಿ ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ? ನಾವಿರುವಂತಹ ಜಾಗದಲ್ಲಿ ನಮಗೆ ಅನ್ಈಸಿನೆಸ್ ಫೀಲ್ ಆಗ್ತಾ ಇರುತ್ತೆ. ಅದು ಬಾಡಿಗೆ ಮನೆ ಇರಬಹುದು, ಸ್ವಂತ ಮನೆ ಇರಬಹುದು, ಅಥವಾ ಬಿಸ್ನೆಸ್ ಪ್ಲೇಸ್ ಇರಬಹುದು, ಅಥವಾ ನಾವು ಬಿಸ್ನೆಸ್ ಮಾಡ್ತಾ ಇರೋದು, ಅಥವಾ ಅಂಗಡಿ ಇಟ್ಕೊಂಡಿರುವಂತಹ ಜಾಗ ಇರ್ಬೋದು, ಅಥವಾ ಬೇರೆ ಯಾವುದೇ ಪ್ಲೇಸಿನಲ್ಲಿ ನಾವಿದ್ರೂ ಕೂಡ ನಕಾರಾತ್ಮಕವಾದಂತಹ ಶಕ್ತಿಗಳು ಈ ಜಾಗದಲ್ಲಿ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳೋದು ತುಂಬ ಈಸಿ ಇರುತ್ತೆ. ಬಟ್ ಅಬ್ಸರ್ವೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರತ್ತೆ. ಯಾಕಂದರೆ ಕೆಲವೊಬ್ಬರು ಅಬ್ಸರ್ವೇಷನ್ಸನ್ನು ಮಾಡ್ತಿರ್ತಾರೆ, ಅದು ಗಮನವನ್ನು ಕೊಡೋದಿಲ್ಲ. ಅಬ್ಸರ್ವೇಷನನ್ನು ಮಾಡಿರ್ತಾರೆ, ಅಂದರೆ ಹೌದಲ್ಲ, ಇದೇ ಥರ ಆಗಿತ್ತಲ್ವ ನನಗೆ ಅಂತ ಅನ್ಕೋತಾರೆ, ಬಟ್ ಗಮನವನ್ನು ಕೊಡೋದಿಲ್ಲ ಕೆಲವೊಬ್ಬರು. ಕೆಲವೊಬ್ರು ಏನು ಮಾಡ್ತಾರೆ, ನಾನು ನಂಬೋದಿಲ್ಲ ಅನ್ನುವಂತಹ ಕೆಲವೊಂದು ವಿಚಾರಗಳನ್ನ ಹಿಡಿದು ಅವರು ನೆಗ್ಲೆಕ್ಟನ್ನು ಮಾಡಿರ್ತಾರೆ. ಮತ್ತೆ ಕೆಲವೊಬ್ರು ಏನಪ್ಪಾ ಅಂದರೆ, ಕೆಲವೊಂದು ಮಾಹಿತಿಗಳೇ ಇಲ್ಲದೆ ಅಯ್ಯೋ ನಾವು ಮಾಡ್ತಾ ಇರುವಂತಹ ಪ್ರಯತ್ನವೇ ಸರಿ ಇಲ್ವೇನೋ ಅನ್ನುವಂತಹ ಕೆಲವೊಂದು ಆಲೋಚನೆಗಳನ್ನು ಮಾಡಿಕೊಂಡು ಆರಾಮಾಗಿ ಇರುವಂತಹದ್ದು. ಸೊ ಇಂತಹ ಕೆಲವೊಂದು ಸಿಚುಯೇಷನ್ಸ್ಗಳಲ್ಲಿ ತುಂಬ ಒದ್ದಾಡ್ತಾ ಇರ್ತಾರೆ, ಏನು ಅಂತ ಗೊತ್ತಾಗದೆ ಬೇಜಾರಿನಲ್ಲಿ ಇರ್ತಾರೆ. ಇಂತಹವರಿಗೆ ಈ ಒಂದು ರೀಡಿಂಗು ತುಂಬ ಅನ್ವಯ ಆಗತ್ತೆ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಾನು ಅಮಾವಾಸ್ಯೆಯ ಪ್ರಯುಕ್ತವಾಗಿ ಈ ಒಂದು ನಕಾರಾತ್ಮಕವಾದಂತಹ ಶಕ್ತಿ ಯಾವುದೇ ಜಾಗದಲ್ಲಿ ನೀವಿದ್ರೂ ಕೂಡ ಹೇಗೆ ಗೊತ್ತಾಗತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಎಸ್ಪೆಷಲಿ ರೀಡಿಂಗ್ ಅನ್ನೋದಕ್ಕಿಂತ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಎಸ್ಪೆಷಲಿ ಮನೆ ಅಥವಾ ಬಿಸ್ನೆಸ್ ಪ್ಲೇಸ್ ಇದನ್ನ ಕನ್ಸಿಡರೇಷನನ್ನು ಮಾಡಿಕೊಂಡು ನಾನು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಬೇರೆ ಯಾವುದೇ ಜಾಗದಲ್ಲಿ ಇದ್ರೂ ಕೂಡ ಬೇರೆ ಯಾವುದೇ ಜಾಗವನ್ನು ನಾನು ಯಾಕೆ ಕನ್ಸಿಡರೇಷನ್ ಮಾಡ್ತಾ ಇಲ್ಲ ಅಂದರೆ, ಬೇರೊಂದು ಜಾಗದಲ್ಲಿ ಮನೆ ಮತ್ತು ಬಿಸ್ನೆಸ್ ಪ್ಲೇಸ್ ಅಂದರೆ ನಾವು ಯಾವಾಗಲೂ ಜಾಸ್ತಿ ಟೈಮ್ ಅಂತ ಇರ್ತೀವಿ. ಸೊ ಬೇರೆ ಜಾಗ ಅಂದರೆ ನಾವು ಹೋಗಿ ಬಂದ್ಬಿಡುವಂತಹದ್ದು, ಒನ್ ನೈಟ್ ಇರುವಂತಹದ್ದು, ಈ ತರಹದ ಕೆಲವೊಂದು ಜಾಸ್ತಿ ದಿನ ನಾವು ಆ ಪ್ಲೇಸಿನಲ್ಲಿ ಕಳೀದೇ ಇರೋದ್ರಿಂದ ನಾನು ಅಷ್ಟೊಂದು ಬೇರೆ ಪ್ಲೇಸಿನ ಬಗ್ಗೆ ಅಷ್ಟೊಂದು ಗಮನವನ್ನು ಕೊಟ್ಟು ಈ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಎಸ್ಪೆಷಲಿ ಮನೆ ಮತ್ತು ಬಿಸ್ನೆಸ್ ಪ್ಲೇಸಿನ ವಿಚಾರವಾಗಿ ಮಾತ್ರ ಗಮನವನ್ನು ಇಟ್ಕೊಂಡಿದ್ದೇನೆ. ಸೊ ಹಾಗಿದ್ರೆ ಮನೆಗಳಲ್ಲೇ ಆಗಲಿ, ಬಿಸ್ನೆಸ್ ಪ್ಲೇಸಿನಲ್ಲೇ ಆಗಿರಲಿ, ಸ್ವಂತ ಮನೆ ಆಗಿರಲಿ ಅಥವಾ ಬಾಡಿಗೆ ಮನೆ ಆಗಿರಲಿ, ಡಸಂಟ್ ಮ್ಯಾಟರ್. ಓಕೆ, ಸೊ ಹಾಗಿದ್ರೆ ನಕಾರಾತ್ಮಕವಾದಂತಹ ಶಕ್ತಿ ಇದೆ ಅಂತ ನಾವು ಹೇಗೆ ತಿಳ್ಕೊಳ್ಳೋದು ಅಂದರೆ, ನೀವು ಆ ಒಂದು ಜಾಗಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ತುಂಬ ಸ್ಟ್ರಾಂಗ್ ಆಗಿರ್ತೀರಾ. ಆ ಒಂದು ಜಾಗಕ್ಕೆ ಹೋದ ತದನಂತರದಲ್ಲಿ ತುಂಬ ದುರ್ಬಲರಾಗಿರ್ತೀರಾ. ಒಂದು ರೀತಿಯ ವೀಕ್ ಫೀಲ್ ನಿಮ್ಮಲ್ಲಿ ಕಾಡ್ತಾ ಇರತ್ತೆ. ಏನೇ ಒಂದು ಮಾಡೋದಕ್ಕೂ ಕೂಡ ಅಷ್ಟೊಂದು ಶಕ್ತಿ ಇರೋದಿಲ್ಲ, ಧೈರ್ಯ ಇರೋದಿಲ್ಲ, ಕ್ರಿಯೇಟಿವಿಟಿ ಮೈಂಡ್ಸ್ಗಳು ನಿಮಗೆ ಇರೋದಿಲ್ಲ. ಆ ಒಂದು ಕ್ರಿಯೇಟಿವ್ ಆಗಿ ಆಲೋಚನೆಯನ್ನು ಮಾಡೋದು ಅಥವಾ ಧೈರ್ಯವಾಗಿ ಮುಂದೆ ನುಗ್ಗೋದು ಅಥವಾ ಕಾಂಪಿಟೇಷನ್ಸ್ಗಳಲ್ಲಿ ಪಾಲ್ಗೊಳ್ಳೋದು, ಕಾಂಪಿಟೇಟಿವ್ ಅನ್ನೋವಂಥದ್ದು ಪ್ರತಿ ಒಂದು ಫೀಲ್ಡಿನಲ್ಲಿಯೂ ಕಾಂಪಿಟೇಟಿವ್ ಅನ್ನೋದು ಇದ್ದೇ ಇರುತ್ತೆ. ಅಂತಹ ಒಂದು ಚಿಕ್ಕ ಪುಟ್ಟ ಕಾಂಪಿಟೇಟಿವ್ ಬಂದ್ರೂ ಕೂಡ ಹೆದರ್ಕೊಳ್ಳುವಂತಹದ್ದು, ಎದುರಿಗೆ ಯಾವುದೇ ಒಬ್ಬ ವ್ಯಕ್ತಿ ಬಂದ್ರೂ ನಾನು ವೀಕು ಅವ್ರಿಗಿಂತ ಅನ್ನುವಂತಹ ಫೀಲು ನಿಮಗೆ ಆ ಜಾಗದಲ್ಲಿ ಇದ್ದಾಗ ತುಂಬ ಜಾಸ್ತಿ ಆಗತ್ತೆ. ಓಕೆ, ಅದು ಮನೆ ಇರಬಹುದು ಅಥವಾ ಬಿಸ್ನೆಸ್ ಪ್ಲೇಸ್ ಇರ್ಬೋದು. ಈ ತರಹದ ಫೀಲು ನಿಮಗೆ ಮೇನ್ ಆಗಿ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಕಾರಾತ್ಮಕವಾದಂತಹ ಜಾಗದಲ್ಲಿ ನಾವಿದ್ದೇವೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಆಗಿಂದಾಗೆ ನಾವು ತುಂಬ ಹುಷಾರು ತಪ್ತಾ ಇರ್ತೀವಿ, ಅನಾರೋಗ್ಯಕ್ಕೆ ಒಳಗಾಗ್ತಾ ಇರ್ತೀವಿ. ಎಷ್ಟೋ ಜನ ಹೇಳ್ತಿರ್ತಾರೆ, ಅಯ್ಯೋ ನಾನು ಎಷ್ಟೋ ವರ್ಷಗಳ ಕಾಲ ಒಂದು ಜ್ವರ ಕೂಡ ಬಂದಿರಲಿಲ್ಲ, ಅಯ್ಯೋ ಏನೋ ಗೊತ್ತಿಲ್ಲಪ್ಪ ಇತ್ತೀಚೆಗಂತೂ ತುಂಬ ನನಗೆ ಕಾಯಿಲೆಗಳು ಬಂದ್ಬಿಡ್ತು ಅನ್ನುವಂತಹ ಕೆಲವೊಂದು ವಿಚಾರವನ್ನು ಪದೇ ಪದೇ ಬೇರೆಯೊಬ್ಬರಿಗೆ ಶೇರ್ ಮಾಡ್ಕೋತಾ ಇರ್ತಾರೆ. ಅಂತಹ ಸಂದರ್ಭಗಳಲ್ಲಿ ನೀವು ಗಮನಿಸಬೇಕಾಗತ್ತೆ, ಪದೇ ಪದೇ ಮೇಲಿಂದ ಮೇಲೆ ಯಾವುದೇ ಕಾರಣಗಳಿಲ್ಲದೆ ನೀವು ಅನಾರೋಗ್ಯಕ್ಕೆ ಒಳಗಾಗ್ತಾ ಇದ್ರೆ ಅಂತಹ ಒಂದು ಪ್ಲೇಸಿನಲ್ಲಿ ನಕಾರಾತ್ಮಕವಾದಂತಹ ಶಕ್ತಿ ಇದೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಇನ್ನೊಂದು ವಿಷಯ ಏನು ಅಂದರೆ, ಮನೆಗಳಲ್ಲಾಗಲಿ ಅಥವಾ ಬಿಸ್ನೆಸ್ ಪ್ಲೇಸಿನಲ್ಲಾಗಲಿ ತುಂಬ ಜಗಳಗಳು ನಡೀತಾ ಇರುತ್ತೆ, ತುಂಬ ಮನಸ್ತಾಪಗಳಿರುತ್ತೆ. ಈ ಅದರಲ್ಲೂ ಪಾರ್ಟ್ನರ್ಶಿಪ್ಪಿನ ವಿಚಾರಗಳಲ್ಲಂತೂ ತುಂಬ ಏರುಪೇರುಗಳಾಗ್ತಾ ಇರುವಂತಹದ್ದು. ದಾಂಪತ್ಯದ ಜೀವನದಲ್ಲಿ ಹೆಂಡತಿ ಮತ್ತು ಗಂಡನ ನಡುವೆ ತುಂಬ ಜಗಳಗಳಿಗೆ ಕಾರಣ ಆಗುವಂತಹದ್ದು, ಅನಿವಾರ್ಯವಾದಂತಹ ಕಾರಣಗಳು, ಚಿಕ್ಕ ಪುಟ್ಟ ಕಾರಣಗಳಿದ್ರೂ ಕೂಡ ಅನಿವಾರ್ಯವಾಗಿ ಜಗಳ ಆಡಲೇಬೇಕೇನೋ ಅನ್ನುವಂತಹ ರೀತಿಯಲ್ಲಿ ಸಿಟ್ಟು ಮಾಡಿಕೊಂಡು ಜಗಳಗಳನ್ನು ಆಡುವಂತಹದ್ದು ತುಂಬ ಜಾಸ್ತಿ ಇರತ್ತೆ. ಇನ್ನೊಂದೇನಪ್ಪ ಅಂದರೆ, ನೆಗೆಟಿವ್ ಇರುವಂತಹ ಪ್ಲೇಸಿನಲ್ಲಿ ತುಂಬ ಗಲೀಜಿರುತ್ತೆ, ಗಲೀಜಾಗಿ ಮನೆಯನ್ನು ಇಟ್ಕೊತಿರ್ತಾರೆ ಅಥವಾ ವರ್ಕ್ ಪ್ಲೇಸಿನಲ್ಲಿ ತುಂಬ ಗಲೀಜಾಗಿ ಇಟ್ಕೊಂಡಿರುವಂತಹದ್ದು. ಅಂದರೆ ಅಲ್ಲಿ ಏನೂ ಕೂಡ ಒಂದು ರೀತಿಯಲ್ಲಿ ಸ್ಟ್ರಕ್ಚರ್ ಪ್ಲ್ಯಾನ್ ಮಾಡಿರೋದಿಲ್ಲ, ಹೇಗಿರುತ್ತೋ ಹಾಗಿರಲಿ ಬಿಡು, ಅದೇನೋ ಹಾಗಿರಲಿ ಬಿಡು ಅನ್ನುವಂತಹ ರೀತಿಯಲ್ಲಿ ಗಲೀಜಾಗಿ ಇಟ್ಕೊಂಡಿರ್ತಾರೆ. ತುಂಬ ಕೆಟ್ಟದಾಗಿ ಆ ಪ್ಲೇಸನ್ನು ಇಟ್ಕೊಂಡಿರ್ತಾರೆ. ಅದರಲ್ಲಿ ಯಾವುದೇ ರೀತಿಯ ಕ್ಲೀನಿಂಗನ್ನು ಮಾಡೋದೇ ಇಲ್ಲ. ಅಂತಹ ಸಂದರ್ಭದಲ್ಲಿಯೂ ಕೂಡ ನೀವು ಅನ್ಕೋಬೇಕಾಗತ್ತೆ. ಯಾಕಂದರೆ ಒಂದು ಪಾಸಿಟಿವ್ ಎನರ್ಜಿ ಫೀಲ್ ಆಗೋದು ಯಾವಾಗ ಅಥವಾ ಒಂದು ಪಾಸಿಟಿವ್ ಎನರ್ಜಿಗಳು ಬರೋದು ಯಾವಾಗ ಅಂದರೆ, ಕ್ಲೈನ್ಸಿನೆಸ್ ತುಂಬ ಇಂಪಾರ್ಟೆಂಟು. ನಾವು ಎಷ್ಟು ಕ್ಲೀನ್ ಆಗಿರ್ತೀವೋ ಅಲ್ಲಿ ಪಾಸಿಟಿವ್ ಆದಂತಹ ಎನರ್ಜಿಗಳು ಇರತ್ತೆ. ಎಷ್ಟು ನಾವು ಗಲೀಜಾಗಿ ನಮ್ಮ ಮನೆಯನ್ನಾಗಲಿ, ನಾವಿರುವಂತಹ ಜಾಗವನ್ನಾಗಲಿ ಅಥವಾ ಬಿಸ್ನೆಸ್ ಪ್ಲೇಸನ್ನಾಗಲಿ ಇಟ್ಕೊಂಡ್ರೆ ಅಲ್ಲಿ ನೆಗೆಟಿವ್ ಎನರ್ಜಿಗಳು ತುಂಬ ಜಾಸ್ತಿ ಆಗುವಂತಹ ಸಾಧ್ಯತೆಗಳು ಇರತ್ತೆ. ಮತ್ತು ಇನ್ನೊಂದು ಮೇಯ್ನ್ ಆಗಿ ಏನಾಗತ್ತೆ ಅಂದರೆ ತಲೆನೋವು, ಸುಮ್ಮನೆ ಸುಮ್ಮನೆ ತಲೆನೋವು ಬರ್ತಾ ಇರುವಂತಹದ್ದು, ಆಗಿಂದಾಗೆ ಆಗಿಂದಾಗೆ ತುಂಬ ಹೆಡ್ಡೇಕ್ ಜಾಸ್ತಿ ಆಗ್ತಾ ಇರುತ್ತೆ. ಆವಾಗ ತಿಳ್ಕೊಳ್ಳಿ, ನಕಾರಾತ್ಮಕವಾದಂತಹ ಶಕ್ತಿ ಇದೆ ಅನ್ನೋದು ಅದರ ಮತ್ತೊಂದು ಸೂಚನೆಯಾಗಿರುತ್ತೆ. ಮತ್ತೆ ಸ್ವಪ್ನಗಳ ಮೂಲಕವೂ ಕೂಡ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಈ ಕನಸಿನ ಮೂಲಕ ನಿಮಗೆ ನಕಾರಾತ್ಮಕವಾದಂತಹ ಶಕ್ತಿ ಇದೆಯಾ ಅಥವಾ ಇಲ್ವಾ ಅನ್ನೋದು ನಿಮಗೆ ಈಸಿಯಾಗಿ ಗೊತ್ತಾಗತ್ತೆ. ಅದು ಮರುಕಳಿಸುತ್ತೆ ಬೇರೆ. ಯಾಕಂದ್ರೆ ನಕಾರಾತ್ಮಕವಾದಂತಹ ಶಕ್ತಿಗಳು ಇದ್ದಾಗ ಅದು ಕನಸಿನ ಮೂಲಕ ಅದು ಬಂದು ಹೋಗಿ ಬಂದು ಹೋಗಿ ಮಾಡ್ತಾ ಇರತ್ತೆ. ಆ ಕನಸಿನಲ್ಲಾದ್ರೂ ನೀವು ಕಂಡಿಡ್ಕೋಬೇಕು. ಸೊ ಇದೇ ನಕಾರಾತ್ಮಕವಾದಂತಹ ಶಕ್ತಿ ಈ ಮನೆಗಳಲ್ಲಿ ಇದೆ ಅಥವಾ ಈ ವರ್ಕ್ ಪ್ಲೇಸಿನಲ್ಲಿ ಇದೆ ಅನ್ನೋದನ್ನ ತಿಳ್ಕೋಬೇಕು. ಇನ್ನೊಂದು ವೈಯಕ್ತಿಕವಾದಂತಹ ವಿಚಾರಗಳಲ್ಲಿ ಅಥವಾ ಮನೆ ರಿಲೇಶನ್ಶಿಪ್ಗಳಲ್ಲಿ ಅಥವಾ ದಾಂಪತ್ಯದ ಹೆಂಡತಿ ಇರ್ಬೋದು, ಗಂಡನ ಜೊತೆ ಇರ್ಬೋದು, ಮಕ್ಕಳ ಜೊತೆ ಇರ್ಬೋದು, ಅಥವಾ ವ್ಯವಹಾರ ನಡೆಸುವಂತಹ ಕೆಲವೊಂದು ಬಿಸ್ನೆಸ್ ಪಾರ್ಟ್ನರ್ನ ಜೊತೆ ಇರಬಹುದು, ವ್ಯಕ್ತಿಗಳ ಜೊತೆ ಇರಬಹುದು, ತುಂಬ ವೈಮನಸ್ಯಗಳನ್ನು ಮಾಡ್ಕೋತೀರಾ, ತುಂಬ ಆರ್ಗ್ಯುಮೆಂಟ್ಸನ್ನು ಮಾಡ್ತಾ ಇರ್ತೀರಾ. ಚಿಕ್ಕ ಪುಟ್ಟ ವಿಚಾರಗಳಿಗೆ ತುಂಬ ಕೋಪದಲ್ಲಿ ನೀವು ಮಾತಾಡ್ತಾ ಇರುವಂತಹ ಸಾಧ್ಯತೆಗಳು ತುಂಬ ಜಾಸ್ತಿ ಇರತ್ತೆ. ಮತ್ತು ನಿಮಗೆ ಗೊತ್ತಾಗ್ತಾ ಇರತ್ತೆ, ನನಗೇನೋ ಒಂದು ಅನ್ಈಸಿನೆಸ್ ಫೀಲ್ ಆಗ್ತಾ ಇದೆಯಲ್ಲ ಅನ್ನೋದು ನಿಮಗೆ ಚೆನ್ನಾಗಿಯೇ ಗೊತ್ತಾಗ್ತಾ ಇರುತ್ತೆ. ಓಕೆ, ಮತ್ತೆ ಉತ್ಸಾಹ ಮತ್ತು ಸ್ಫೂರ್ತಿ ಅನ್ನೋದು ನಿಮ್ಮಲ್ಲಿ ಇರೋದೇ ಇಲ್ಲ. ಏನೇ ಕೆಲಸಗಳನ್ನ ಮಾಡೋದಕ್ಕೆ ಹೋದ್ರೂ ಕೂಡ ಯಾವುದೇ ರೀತಿಯ ಸ್ಫೂರ್ತಿ ನಿಮ್ಮಲ್ಲಿ ಇರೋದಿಲ್ಲ. ಸ್ಫೂರ್ತಿಯ ಕೊರತೆ ನಿಮ್ಮಲ್ಲಿ ತುಂಬಾ ಕಾಡ್ತಾ ಇರತ್ತೆ ಅನ್ನೋದನ್ನ ಹೇಳ್ತಾರೆ. ಏನೇ ಒಂದು ಕೆಲಸವನ್ನ ಮಾಡ್ಬೇಕು ಅಂದ್ರೂ ಕೂಡ ತುಂಬಾ ಉತ್ಸಾಹದಲ್ಲಿ ಮಾಡುವಂತಹದ್ದು. ಈ ಹಿಂದೆ ನೋಡ್ಕೊಳ್ಳಿ, ನೀವು ಎಷ್ಟು ಉತ್ಸಾಹದಲ್ಲಿರ್ತಿದ್ರಿ, ಎಷ್ಟು ಸ್ಫೂರ್ತಿಯಿಂದ ಕೆಲಸಗಳನ್ನ ಮಾಡ್ತಾ ಇದ್ರಿ. ಆದ್ರೆ ಆ ಉತ್ಸಾಹ ಆಗ್ಲಿ, ಆ ಶಕ್ತಿ ಆಗ್ಲಿ, ಆ ಸ್ಫೂರ್ತಿ ಆಗ್ಲಿ ನಿಮ್ಮಲ್ಲಿ ಖಂಡಿತವಾಗಿಯೂ ಇರೋದಿಲ್ಲ ಅನ್ನುವಂತಹದ್ದು ಸೂಚನೆಯನ್ನ ನೀವು ತಿಳ್ಕೊಬೇಕಾಗತ್ತೆ. ಇನ್ನೊಂದು, ಮುಖದ ಮೇಲಿನ ಕಳೆಯೇ ಕುಂದಿರುತ್ತೆ ನಿಮ್ಗೆ. ನಿಮ್ಮ ಮುಖವನ್ನ ನೋಡಿದ್ರೆ ಆ ಒಂದು ಕಾಂತಿ ಅಥವಾ ಒಂದು ರೀತಿಯ ಉತ್ಸಾಹದ ಕೆಲವೊಂದು ರೀತಿಯ ಮುಖದ ಭಾವನೆಗಳು ಕೂಡ ಇರೋದಿಲ್ಲ. ಮುಖ ಒಂದು ಸೋತ್ಕೊಂಡಿರೋ ತರ ಇರುವಂತಹದ್ದು, ಕಳೆಯೇ ಇಲ್ಲದೆ ಇರೋ ತರ ಇರೋದು, ಏನೋ ಒಂದು ಯೋಚನೆ ಮಾಡ್ತಾ ಇದ್ದಾರೆ ಏನೋ ಅನ್ನುವಂತಹ ರೀತಿಯಲ್ಲಿ ಕಾಣಿಸ್ತಾ ಇರ್ತೀರ. ಮತ್ತೆ ನಿಮ್ಮಲ್ಲಿ ಕಪ್ಪಿಟ್ಟಂತಹ ಮುಖ ಅನ್ನುವಂತಹದ್ದು ಜಾಸ್ತಿ ಇರುತ್ತೆ. ಅಂದ್ರೆ ಒಂದು ರೀತಿಯ ತುಂಬಾ ಕಪ್ಪಾಗಿರ್ತೀರ, ಅಂತಹ ಒಂದು ಕಳೆ ಇರೋದಿಲ್ಲ. ಒಂದು ರೀತಿಯಲ್ಲಿ ಸ್ವಲ್ಪವೂ ನೀವು ಚೆನ್ನಾಗಿ ಕಾಣಿಸ್ತಾ ಇರೋದಿಲ್ಲ. ಆವಾಗ ನೀವು ತಿಳ್ಕೊಬೇಕಾಗಿರುತ್ತೆ. ಯಾಕಂದ್ರೆ ಊಟ ಮಾಡ್ತಿರ್ತೀರಾ, ಆರಾಮಾಗಂತೂ ಇರೋದಿಲ್ಲ, ಊಟ ಮಾಡ್ತಿರ್ತೀರಾ, ದೈನಂದಿನ ಕಾರ್ಯಗಳನ್ನ ಮಾಡ್ತಿರ್ತೀರಾ, ಮತ್ತೆ ಕೆಲವೊಂದು ಕೆಲಸ ಕಾರ್ಯಗಳನ್ನ ಮಾಡ್ತಿರ್ತೀರಾ, ಆದ್ರೂ ನಿಮ್ಮ ಮುಖದಲ್ಲಿ ಯಾವುದೇ ರೀತಿಯ ಕಳೆ ಇರೋದಿಲ್ಲ. ಕೆಲವೊಬ್ರು ಹೇಳ್ತಾರೆ, ಯಾರು ಸುಮಾರು ದಿನಗಳ ನಂತರ ನೋಡಿದ್ರೆ, ಏ ಇದೇನಿದು ನಿನ್ ಮುಖದಲ್ಲಿ ಕಳೆನೇ ಇಲ್ವಲ್ಲ, ಯಾಕೆ ಏನಾಯ್ತು ಅಂತ ಕೇಳಿರೋದನ್ನು ಕೂಡ ನೀವು ನೋಡಿರ್ತೀರ. ಓಕೆ, ಸೊ ಮುಖದಲ್ಲಿ ಯಾವುದೇ ರೀತಿಯ ಕಳೆ ಕೂಡ ನಿಮ್ಮಲ್ಲಿ ಇರೋದಿಲ್ಲ. ಮತ್ತೆ ನೀವು ಕೂಡ ನೆಗೆಟಿವ್ ಆಗಿ ಥಿಂಕ್ ಮಾಡೋದು ಜಾಸ್ತಿ ಆಗಿರತ್ತೆ ಅನ್ನೋದನ್ನ ಹೇಳ್ತಾ ಇರ್ತಾರೆ. ಓಕೆ, ಮತ್ತೆ ಎಲ್ಲ ಜನರ ಸಂಪರ್ಕವನ್ನ ಕಡಿಮೆ ಮಾಡ್ತೀರಾ ಅನ್ನುವಂತಹದನ್ನ ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಜನರ ಜೊತೆ ಬೆರೆಯೋದು ತುಂಬಾ ಕಡಿಮೆ ಆಗಿರತ್ತೆ, ಖುಷಿ ಖುಷಿಯಾಗಿ ಮಾತಾಡೋದು ಕಡಿಮೆ ಇರತ್ತೆ, ನಗು ನಿಮ್ಮಲ್ಲಿ ತುಂಬಾ ಕಡಿಮೆ ಇರುತ್ತೆ, ಆರ್ಥಿಕ ಸಮಸ್ಯೆಗಳು ಜಾಸ್ತಿ ಆಗಿರತ್ತೆ. ಏನೇ ಕೆಲಸಗಳನ್ನ ಮಾಡ್ತಿದ್ರು ಲಾಭಗಳು ಬರೋದೇ ಇಲ್ಲ ನಿಮ್ಗೆ. ಇನ್ನೊಂದು ಏನೋ ಒಂದು ಚಿಕ್ಕ ಪುಟ್ಟ ಕಾರ್ಯಗಳನ್ನ ಮಾಡೋಣ ಅಂದ್ರೆ ಅಲ್ಲೇನೋ ಒಂದು ಜಗಳಗಳು ಶುರು ಆಗ್ಬಿಡುತ್ತೆ. ಹೋಗ್ಲಿ ಒಂದು ವ್ರತವನ್ನ ಮಾಡಿ ಇದರಿಗೆ ಕಷ್ಟದಿಂದ ಆಚೆ ಬರೋಣ ಅಂದ್ರೆ ವ್ರತವನ್ನ ನಿಮ್ಗೆ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಪೂಜೆಯನ್ನ ಕೂಡ ನಿಮ್ಗೆ ಮಾಡೋಕೆ ಆಗ್ತಾ ಇರಲ್ಲ. ಈ ತರಹದ್ದೆಲ್ಲ ಆ ಮನೆಗಳಲ್ಲಿ ನಡೀತಾ ಇರುತ್ತೆ. ಆವಾಗ ನೀವು ತಿಳ್ಕೊಬೇಕಾಗತ್ತೆ, ನಕಾರಾತ್ಮಕವಾದಂತಹ ಶಕ್ತಿ ಇದ್ದಾಗ ಮಾತ್ರವೇ ನಮ್ಗೆ ಈ ರೀತಿ ಮೇಲಿಂದ ಮೇಲೆ ಸಮಸ್ಯೆಗಳು ಬರುವಂತಹದ್ದು. ಯಾಕಂದ್ರೆ ಸಮಸ್ಯೆಗಳಿಲ್ಲದ ಮನುಷ್ಯ ಯಾರೂ ಇಲ್ಲ. ಸಾಮಾನ್ಯವಾಗಿ ಸಮಸ್ಯೆಗಳು ಎಲ್ಲರಿಗೂ ಬರುತ್ತೆ, ಆದ್ರೆ ಸಮಸ್ಯೆಯೇ ಬೇರೆ, ಮೇಲಿಂದ ಮೇಲೆ ಬರುವಂತಹ ಸಮಸ್ಯೆಗಳೇ ಬೇರೆ, ಹೌದಲ್ವಾ? ಕಾರಣವೇ ಇರೋದಿಲ್ಲ, ಬಹಳ ದೊಡ್ಡದಾದಂತಹ ಸಮಸ್ಯೆ ಬಂದ್ಬಿಡುತ್ತೆ, ಏನೋ ಒಂದು ದೊಡ್ಡದಾದಂತಹ ಖರ್ಚು ಬಂದ್ಬಿಡುತ್ತೆ, ಅಪಘಾತಗಳಾಗುವಂತಹದ್ದು, ಚಿಕ್ಕ ಪುಟ್ಟವಾದಂತಹ ಕಾರಣಗಳಿಗೆ ದೊಡ್ಡ ಜಗಳಗಳಾಗುವಂತಹದ್ದು, ಏನೋ ಒಂದು ಆಸ್ತಿಯನ್ನ ಕಳ್ಕೊಳ್ಳುವಂತಹದ್ದು, ಆಸ್ತಿ ವಿಚಾರಗಳಿಗೆ ಕೆಲವೊಂದು ರೀತಿಯ ಮನಸ್ತಾಪಗಳು ಬರುವಂತಹದ್ದು, ಈ ತರಹದ ಎಷ್ಟೋ ವಿಚಾರಗಳು ಆಗಿರುವಂತಹ ಸಾಧ್ಯತೆಗಳಿರುತ್ತೆ. ನೀವು ಗಮನಿಸಿ ಬೇಕಾದ್ರೆ ಯಾವುದೋ ಒಂದು ಪ್ಲೇಸಿನಲ್ಲಿ ಇದ್ದಿದ್ದಕ್ಕೂ ನೀವು ಹಿಂದೆ ಇದ್ದಿದ್ದಕ್ಕೂ ಅಥವಾ ಇವಾಗ ಇರೋದಕ್ಕೂ ಎಷ್ಟು ವ್ಯತ್ಯಾಸಗಳಿದೆ, ಆ ಪ್ಲೇಸಿಗೂ ಈ ಪ್ಲೇಸಿಗೂ ಏನು ಡಿಫ್ರೆನ್ಸ್ ಇದೆ ಅನ್ನೋದನ್ನ ಬಹಳಷ್ಟು ನೀವು ತಿಳ್ಕೊಂಡ್ರೆ ಗೊತ್ತಾಗತ್ತೆ. ನಕಾರಾತ್ಮಕವಾದಂತಹ ಶಕ್ತಿಗಳ ಸೂಚನೆಗಳು ಇದು ಆಗಿರುತ್ತೆ ಅನ್ನೋದು ನಿಮ್ಗೆ ಅನುಭವಕ್ಕೆ ಬಂದಿರುವಂತಹ ಸಾಧ್ಯತೆಗಳಿರುತ್ತೆ. ಯಾರ್ಯಾರಿಗೆ ಈ ತರಹದ ಪ್ಲೇಸಿನಲ್ಲಿ ಇದ್ದು ಈ ತರಹದ ಅನುಭವಗಳು ಇದೆಯೋ ಅವರು ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಕಮೆಂಟ್ ಅನ್ನು ಮಾಡಿ ನೀವು ಹೇಳ್ಬೋದು. ಸೊ ಇದು ಜನರಲ್ ರೀಡಿಂಗಾ ಅಥವಾ ಜನರಲ್ ಆಗಿ ಮೆಸೇಜಾ ಮೇಡಮ್ ಅಂದ್ರೆ ಜನರಲ್ ಆಗಿ ಮೆಸೇಜ್ ಅಲ್ಲ, ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಈ ಸೂಚನೆಗಳು ಬರುವಂತಹ ಸಾಧ್ಯತೆಗಳು ಇರತ್ತೆ. ಈ ಸೂಚನೆಗಳನ್ನ ಗಮನವಿಟ್ಟು ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಓಕೆ, ಇಟ್ಟಂತಹ ಅನ್ನ ಹಳಸೋಗುವಂತಹದ್ದು ಜಾಸ್ತಿ. ಯಾಕಂದ್ರೆ ಸ್ವಲ್ಪ ಟೈಮಿನಲ್ಲಿಯೇ ಅನ್ನ ಹಳಸುವಂತಹದ್ದು, ಈ ತರಹದ ಎಲ್ಲವೂ ಕೂಡ ಆಗಿರುವಂತಹ ಸಾಧ್ಯತೆಗಳಿರುತ್ತೆ. ಗಮನಿಸಿದ್ರೆ ಆ ಪ್ಲೇಸಿನಲ್ಲಿ ನಕಾರಾತ್ಮಕವಾದಂತಹ ಶಕ್ತಿ ಇದೆ ಅನ್ನೋದು ಸ್ಪಷ್ಟವಾಗಿಯೇ ಗೋಚರ ಆಗತ್ತೆ. ಅಂತಹ ಸಂದರ್ಭಗಳಲ್ಲಿ ನಾವು ಏನ್ ಮಾಡ್ಬೇಕು ಅನ್ನೋದಾದ್ರೆ, ಏನ್ ಮಾಡ್ಬೇಕು ಅನ್ನೋದಕ್ಕಿಂತ ಫಸ್ಟ್ ಸೂಚನೆಗಳ ಬಗ್ಗೆ ಮಾಹಿತಿಗಳನ್ನ ತಗೊಳ್ಳಿ. ಸುಮ್ನೆ ಸುಮ್ನೆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅಥವಾ ಈ ಸೂಚನೆಗಳು ಇದ್ರೂನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪಾಸಿಟಿವ್ ಎನರ್ಜಿಗೂ ನೆಗೆಟಿವ್ ಎನರ್ಜಿಗೂ ಕಂಪೇರ್ ಮಾಡಿ ನೋಡಿದಾಗ ಪಾಸಿಟಿವ್ ಎನರ್ಜಿ ಯಾವಾಗಲೂ ಗೆಲ್ಲತ್ತೆ, ನೆಗೆಟಿವ್ ಎನರ್ಜಿ ಯಾವಾಗಲೂ ಸೋಲುತ್ತೆ. ಸೊ ಅದಕ್ಕೆ ಹೆದರ್ಕೊಳ್ಳುವಂತಹ ಅಗತ್ಯ ಏನೂ ಇಲ್ಲ. ಅದಕ್ಕೆ ಏನೇನು ಸಿದ್ಧತೆಗಳನ್ನ ಮಾಡ್ಕೋಬೇಕು, ಪೂಜೆ ಪುನಸ್ಕಾರಗಳನ್ನ ಮಾಡುವಂತಹದ್ದು, ದೇವಸ್ಥಾನಗಳಿಗೆ ಹೋಗುವಂತಹದ್ದು, ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮಗಳನ್ನ ಹಾಕುವಂತಹದ್ದು, ಇವೆಲ್ಲವನ್ನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಕೆಲವೊಮ್ಮೆ ನಾವು ಅದೆಲ್ಲವನ್ನ ಮಾಡುವಾಗ ನಮ್ಗೆ ಅರ್ಧಕ್ಕೆ ಸ್ಟಾಪ್ ಮಾಡಿರ್ತೀವಿ ಕೂಡ. ಸೊ ಆ ಸ್ಟಾಪ್ ಮಾಡಿದಾಗ ನಿಮ್ಗೆ ಈ ಸೂಚನೆಗಳನ್ನ ಗಮನದಲ್ಲಿ ಇಟ್ಕೊಂಡ್ರೆ ನೀವು ಸ್ಟಾಪ್ ಮಾಡೋದಿಲ್ಲ, ಖಂಡಿತವಾಗಿ ಪೂಜೆಗಳನ್ನ ಶುರು ಮಾಡ್ತೀರಾ. ಅಂತೂ ನಿಮ್ಗೆ ಆ ಸಮಸ್ಯೆಗಳು ಹೋಗ್ಲಿಲ್ಲ ಅಂದ್ರೆ ಅದಕ್ಕೆ ಬೇರೆ ಏನ್ ಮಾಡ್ಬೇಕು ಅನ್ನೋದನ್ನ ನುರಿತ ವ್ಯಕ್ತಿಗಳ ಹತ್ತಿರ ಅಥವಾ ನುರಿತ ವ್ಯಕ್ತಿಗಳು ಇದೇ ಕೆಲಸಗಳನ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಇರ್ತಾರೆ, ಜ್ಯೋತಿಷ್ಯವನ್ನ ಹೇಳೋರು ಇರ್ತಾರಲ್ಲ, ಅವರನ್ನ ಕೇಳಿ ನೀವು ಅದರ ಪರಿಹಾರವನ್ನ ನೀವು ಪಡ್ಕೋಬಹುದಾಗಿರತ್ತೆ. ಓಕೆನಾ? ಸೊ ಮನೆಯನ್ನ ಕ್ಲೈನ್ಸ್ ಮಾಡಿ, ಬೇಡದ ವಸ್ತುಗಳನ್ನ ಬಿಸಾಕಿ. ಬೇಡದ ವಸ್ತುಗಳಿಂದಲೇ ನೆಗೆಟಿವ್ ಎನರ್ಜಿಗಳು ಕ್ರಿಯೇಟ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಬೇಡದ್ದನ್ನ ಮೊದಲು ಬಿಸಾಕಿ. ಇನ್ನೊಂದು ಹೇಳ್ತೀನಿ ನೋಡಿ, ಮೇನ್ ಆದಂತಹ ಸೂಚನೆ ಏನಂದ್ರೆ, ಮನೆಯನ್ನ ಕ್ಲೈನ್ಸ್ ಮಾಡಿರ್ತೀರಾ, ಎಲ್ಲವನ್ನ ಕ್ಲೈನ್ಸ್ ಮಾಡಿ ತುಂಬ ಶುದ್ಧತೆಯಲ್ಲಿ ಇಟ್ಕೊಂಡಿರ್ತೀರ, ಆದರೆ ನೆಗೆಟಿವ್ ಎನರ್ಜಿ ಇದೆ ಅಂತ ಗೊತ್ತಾಗೋದು ಒಂದು ಸೈನು, ಒಂದು ಬಹಳ ದೊಡ್ಡದಾದಂತಹ ದೃಢಪಡಿಸ್ಕೊಳ್ಳೋದು ಹೇಗೆ ಅಂದರೆ ಸ್ಮೆಲ್ಲಿಂದ. ಒಂದು ರೀತಿಯ ಬ್ಯಾಡ್ ಸ್ಮೆಲ್ ಕ್ರಿಯೇಟ್ ಆಗುತ್ತೆ. ಎಲ್ಲವನ್ನ ಮನೆಯನ್ನ ಶುದ್ಧ ಮಾಡಿರ್ತೀರ, ಏನೂ ಇರೋದಿಲ್ಲ, ಆದರೆ ಒಂದು ಲೈಟ್ ಬ್ಯಾಡ್ ಸ್ಮೆಲ್ ಅನ್ನೋದು ಶುರು ಆಗತ್ತೆ. ಆಗ ನೀವು ಗಮನಿಸ್ಕೊಳ್ಳಿ. ಯಾಕಂದರೆ ಕೆಲವೊಬ್ಬರು ಅಂತ ಇರ್ತೀವಿ, ಇದೇನಿದು, ಎಲ್ಲಿಂದ ಒಂದು ಈ ಸ್ಮೆಲ್ ಗೊತ್ತಾಗುತ್ತೆ ನಿಮಗೆ, ನೀವು ಅನುಭವವನ್ನು ಪಡ್ಕೊಳ್ಳಿ. ಒಂದು ಬ್ಯಾಡ್ ಸ್ಮೆಲ್ ಅನ್ನೋದು ಗೊತ್ತಾಗುತ್ತೆ. ಆ ಸ್ಮೆಲ್ಲಿಂದನೂ ಕೂಡ ನೀವು ತಿಳ್ಕೊಬೋದು ಒಂದು ನೆಗೆಟಿವ್ ಎನರ್ಜಿ ಇದೆ ಅನ್ನೋದು. ಸೊ ಇದನ್ನು ಯಾರು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಆದರೆ ಈ ತರಹದ ಸಮಸ್ಯೆಗಳಲ್ಲಿ ಇರೋರಿಗೆ ಈ ಇಷ್ಟು ಸೈನ್ಗಳಲ್ಲಿ ಯಾವುದಾದರೂ 2, 3, 4 ಸೈನ್ಗಳಂತೂ ನಿಮಗೆ ಖಂಡಿತವಾಗಿಯೂ ರೆಸೊನೇಟ್ ಆಗ್ತಾನೇ ಇರತ್ತೆ. ಸೊ ಅದಕ್ಕೆ ಪೂಜೆ ಪುನಸ್ಕಾರಗಳನ್ನು ಮಾಡಿ, ಬ್ರೇವ್ ಆಗಿ ಇರಿ, ಧೈರ್ಯವಾಗಿ ಇರಿ, ಏನೂ ಹೆದರ್ಕೊಳ್ಳುವಂತಹ ಅಗತ್ಯ ಏನೂ ಇಲ್ಲ. ಬಾಡಿಗೆ ಮನೆ ಆಗಿದ್ರೆ ಖಾಲಿ ಮಾಡ್ತೀರಾ, ಸ್ವಂತ ಮನೆ ಆಗಿದ್ರೆ ಅದಕ್ಕೇನು ಸಿದ್ಧತೆಗಳನ್ನ ಮಾಡ್ಕೋಬೇಕೋ ಆ ಸ್ವಂತ ಮನೆಯ ವ್ಯಕ್ತಿಗಳು ಮಾಡ್ಕೋತಾರೆ, ನುರಿತ ತಜ್ಞರ ಹತ್ರ ಮಾಡ್ಕೋತಾರೆ. ಅಂದ್ರೆ ಅದನ್ನೇ ಕೆಲಸಗಳನ್ನ ಮಾಡುವಂತಹ ವ್ಯಕ್ತಿಗಳು ಯಾರಿರ್ತಾರೋ, ಜ್ಯೋತಿಷ್ಯವನ್ನ ಹೇಳೋರು ಅಂತಹವರು ಯಾರಿರ್ತಾರೋ ಅವ್ರ ಹತ್ರ ನೋಡಿ ಅದರ ಪರಿಹಾರವನ್ನ ಮಾಡ್ಕೋಬಹುದು. ಅದಕ್ಕೇನು ಹೆದರ್ಕೊಳ್ಳುವಂತಹ ಅಗತ್ಯ ಇಲ್ಲ. ಸೊ ಒಟ್ಟಿನಲ್ಲಿ ನಾನು ಹೇಳಿದ್ದೇನಪ್ಪಾ ಅಂದ್ರೆ, ಒಂದು ಜಾಗದಲ್ಲಿ ನಾವಿರುವಂತಹ ಒಂದು ಜಾಗದಲ್ಲಿ ನಕಾರಾತ್ಮಕವಾದಂತಹ ಶಕ್ತಿಗಳು ಇದೆ ಅನ್ನೋದು ಹೇಗೆ ನಾವು ತಿಳ್ಕೋಬಹುದು ಅನ್ನೋದನ್ನ ಕೆಲವೊಂದು ಸೂಚನೆಗಳನ್ನ ಕೊಟ್ಟಿದ್ದೇನೆ. ಯಾಕಂದ್ರೆ ಸುಮ್ನೆ ಸುಮ್ನೆ ಕಷ್ಟ ಯಾಕೆ ಬರುತ್ತೆ, ಸುಮ್ನೆ ಸುಮ್ನೆ ಏನ್ ತೊಂದರೆಗಳು ಬರ್ತಾ ಇದೆ, ಯಾಕೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅನ್ನೋದಾದ್ರೆ ಫಸ್ಟ್ ನೀವಿರುವಂತಹ ಜಾಗದಲ್ಲಿ ಪಾಸಿಟಿವಿಟಿ ಇದೆಯಾ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ ಅಲ್ವಾ? ಸೊ ಅದನ್ನ ಗಮನಿಸ್ಕೊಳ್ಳಿ. ತದನಂತರದ ನಿಮ್ಮ ಮುಂದಿನ ಯೋಚನೆಗಳನ್ನ ನೀವು ಮಾಡಬಹುದು ಅಂತ ಹೇಳ್ತಾ ಈ ಒಂದು ಮಾಹಿತಿ ನಿಮ್ಗೆ ತುಂಬಾ ಉಪಯುಕ್ತ ಆಗಿದೆ ಅಂತ ತಿಳ್ಕೊತೀನಿ. ಉಪಯುಕ್ತ ಆಗಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಹಾಗೇನೆ ಈ ತರಹದ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.